ವಿತ್ ಲೈನಿಂಗ್ ಬ್ಲೌಸನ್ನು ಇವತ್ತು ಕಂಪ್ಲೀಟಾಗಿ ಫಸ್ಟ್ ಡೇ ನಾವು ಕಟಿಂಗನ್ನು ಮಾಡೋಣ, ಮಾರ್ಕ್ ಹಾಕಿ ಕಟಿಂಗನ್ನು ಮಾಡೋಣ. ಯಾರೆಲ್ಲ ಬಿಗಿನರ್ಸ್ ಇದ್ದೀರಲ್ಲ ಅವ್ರಿಗೆ ನಮ್ಗೆ ಕಂಪ್ಲೀಟಾಗಿ ಮಾರ್ಕ್ ಹಾಕೋದಕ್ಕೆ ಬರೋಂಗಿಲ್ಲ, ಸ್ಟಿಚಿಂಗ್ ಮಾಡ್ಲಿಕ್ಕೆ ಬರೋದಿಲ್ಲ ಅನ್ನೋರು ಮಸ್ಟ್ ಆ್ಯಂಡ್ should ಈ ಒಂದು ವೀಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿರಿ. ಈಗ ನಾನು ಮೇನ್ ಫ್ಯಾಬ್ರಿಕನ್ನು ತೊಗೊಂಡಿದ್ದೀನಿ, ಇದು ನೋಡ್ತಿರ್ಬೋದು ನೀವು, ಈ ಥರ ಮೇನ್ ಫ್ಯಾಬ್ರಿಕ್ ಅದ. ಇನ್ then ನಾನು ಇದರ ಸೇಮ್ ಒಂದು ಕಲರ್ನಲ್ಲಿ ಲೈನಿಂಗನ್ನು ತೊಗೊಂಡಿದ್ದೀನಿ. ನಾನು ತೊಗೊಂಡಿರುವಂಥದ್ದು 80. ನಾನಿಲ್ಲಿ ಲೈನಿಂಗನ್ನು ತೊಗೊಂಡಿರೋದು 80 ಸೆಂಟಿಮೀಟ್ರ್ ತೊಗೊಂಡಿನಿ. ಬಟ್ ನೀವಿಲ್ಲಿ ಕನ್ಫ್ಯೂಸ್ ಆಗ್ಲಿಕ್ಕೆ ಹೋಗಬೇಡ್ರಿ, 80 ಮೀಟರ್ ಅಲ್ಲ, 80 ಸೆಂಟಿಮೀಟರ್ನ ತೊಗೊಂಡಿದ್ದೀನಿ. ಇದನ್ನು ಹೆಂಗೆ ಹಾಕೋದು ಅಂತ ಹೇಳಿ ಕಂಪ್ಲೀಟಾಗಿ ತೋರಿಸ್ತೀನಿ ಬರ್ರಿ. ಇದು ಪನ್ನ ಒಳಗೆ ತೊಗೊಂಡಿರುವಂಥದ್ದು. ಈ ಕಡೆ ನೋಡ್ರಿ, ಕೆಳಗಡೆ ನಮ್ಗೆ ಬಾರ್ಡ್ರ್ ಬಂದದ, ಇಲ್ಲಿ ದಾರ ದಾರ ಹೊರಗೆ ಬರ್ಲಿಕ್ಕತ್ತದ. ಸೊ ನಾವು ಯಾವ ಕಡೆ ಹಾಕಿದ್ದೆ ಕರೆಕ್ಟಾಗಿ ಬರ್ತದ ಅನ್ನೋದನ್ನು ನೋಡ್ಕೊಳ್ಳೋಣ. ಈಗ ನೋಡ್ರಿ, ದಾರ ದಾರ ಬರ್ಲಿಕ್ಕತ್ತದ. ಇದನ್ನು ನಾನು ಯಾವ ಡೈರೆಕ್ಷನಲ್ಲಿ ಹಾಕ್ತೀನಿ ಅಂತ ತೋರಿಸ್ಕೊಡ್ತೀನಿ. ಈ ಕಡೆ ನಮ್ಗೆ ಎಡ್ಜ್ ಫಿನಿಶಿಂಗ್ ಬಂದದ, ಸೊ ನೀಟಾಗದ, ಅಲ್ಲಿ ಯಾವುದೇ ರೀತಿ ದಾರ ದಾರ ಬರ್ಲಿಕ್ಕತ್ತಿಲ್ಲ. ಈ ಒಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡೋದ್ರೊಳಗೆ ನೀವು ಹೋಗಿ ಏನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಲಘು ಲಘು ಹೋಗಿ ಸಬ್ಸ್ಕ್ರೈಬನ್ನು ಮಾಡಿಕೊಡ್ರಿ. ಬಿಗಿನರ್ಸಿಗೆ ನಿಮ್ಗೆ ಕಂಪ್ಲೀಟಾಗಿ ಸ್ಟಿಚಿಂಗ್ ಅಂತೂ ಏನು ಬರೋದೇ ಇಲ್ಲ ಅನ್ನೋರಿಗೆ ಒಂದು ಬೆಸ್ಟ್ ಚಾನಲ್ ಅಂತಲೇ ಹೇಳ್ಬೋದು. ಈಗ ಬರ್ರಿ ನಾವು ಹೆಂಗೆ ಇದನ್ನು ಕರೆಕ್ಟಾಗಿ ನೋಡ್ಕೊಳ್ಳೋದು, ಹಂಗೆ ಹೆಂಗನ್ನು ಎಲ್ಲಿಂದ ಅಳೆಯೋದು ಅಂತ ಅನ್ನೋದನ್ನು ನೋಡ್ಕೊಳ್ಳೋಣ. ಈಗ ನಾನು ಇಲ್ಲಿ ಎಲ್ಲಿ ಕ್ಲೋಸ್ ಬರ್ತದೆ ಅಲ್ಲ, ಇಲ್ಲಿ ಫಿನಿಶಿಂಗ್ ಲೈನ್ ಅಂತ ಬರ್ತದೆ. ಇದನ್ನು 2 ಫೋಲ್ಡ್ ಮಾಡೀನಿ, 2 ಫೋಲ್ಡನ್ನು ಮಾಡಿದ್ದೀನಿ. ಸೆಂಟಿಮೀಟ್ರ್ ಲೆಕ್ಕದಲ್ಲಿ ನಾವು ಇದನ್ನು ಅಳಿತಾ ಹೋಗೋಣ ಅಂತ ನೋಡ್ತಾ ಇರ್ಬೋದು. ಕನ್ಫ್ಯೂಸ್ ಆಗ್ಲಿಕ್ಕೆ ಹೋಗಬಾರ್ದು ನೀವು ಅನ್ನೋ ಕಾರಣಕ್ಕೋಸ್ಕರ ನಾನು ಈ ರೀತಿ ಸೆಂಟಿಮೀಟರ್ ಇಲ್ಲಿ 80 ಎಲ್ಲಿ ಬರ್ಲಿಕ್ಕತ್ತದ ನೋಡ್ತಿರ್ಬೋದು, 82 ಅಂತ ತೋರಿಸ್ತಾ ಇದೆ. ಇದು 82 ಸೆಂಟಿಮೀಟ್ರ್ ಇದೆ. ಸ್ವಲ್ಪ ಕ್ರಾಸ್ ಬಂದಿರ್ತದೆ, ಹಾಗಾಗಿ 1-2 ಸ್ವಲ್ಪ ಸೆಂಟಿಮೀಟ್ರನ್ನು ಜಾಸ್ತಿ ಕಟ್ ಮಾಡ್ತಾರೆ ಕಾಮನ್ನಾಗಿ. ಬಟ್ ಇವತ್ತು ನಾನು ಏನಂದರೆ ಸ್ವಲ್ಪ ಸ್ವಲ್ಪ ಡೇ ಬೈ ಡೇ ಒಂದೊಂದೇ ವಿಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ, ಫಾಸ್ಟಾಗಿ ಹಾಕೋದಿಲ್ಲ. ಯಾಕಂದರೆ ಸ್ವಲ್ಪ ಜನ ಹೇಳಿದ್ರಿ ನಮಗೆ ಭಾಳ ಫಾಸ್ಟಾಗಿ ಹಾಕೋದ್ರಿಂದ ಸ್ವಲ್ಪ ಅರ್ಥ ಆಗೋದಿಲ್ಲ ಅಂತ ಹೇಳಿ, ಅದಕ್ಕಾಗಿಯೇ ಒಂದೊಂದೇ ದಿನಕ್ಕೆ ಒಂದೊಂದೇ ಹೇಳ್ಕೊಡ್ತೀನಿ. ಅಂದರೆ ಒಂದೊಂದೇ ಪ್ಯಾಟರ್ನ್ ಬ್ಯಾಕ್ ಸೈಡ್ ಆಗಿರ್ಬೋದು, ಫ್ರಂಟ್ ಸೈಡ್ ಆಗಿರ್ಬೋದು, ಅದಷ್ಟೇ ನಾನು ವಿಡಿಯೋನ ಅಪ್ಲೋಡ್ನ ಮಾಡ್ತೀನಿ. ಓಕೆ, ಇವಾಗ ನಾನು ಫಿನಿಶಿಂಗ್ ಬಂದಿರೋಂಥ ಲೈನನ್ನು ಡೌನ್ಗೆ ತೊಗೊಂಡೆ, ಕೆಳಗಡೆ ಹೋಯಿತು ಅದು. ಸೊ ಈಗ ನಾನು ಆ ಕಡೆ ಲೆಫ್ಟೇ ನಾನು ಹ್ಯಾಂಡ್ ಇಟ್ಟಿದ್ದೀನಲ್ಲ, ಅಲ್ಲಿ ಕ್ಲೋಸ್ ಬಂದದ ಲೈನು, ಅಲ್ಲಿಂದ್ರಲ್ಲಿ ಓಪನ್ ಇಲ್ಲ, ನೋಡ್ಬೋದು ನೀವು. ವಿಡಿಯೋ ಒಳಗೆ ಇನ್ನು ಲೈವ್ ಒಳಗಂತೂ ಹೆಚ್ಚಾಗಿ ನಾವು ಕರೆಕ್ಟಾಗಿ ಎಡ್ಜಸ್ ಎಲ್ಲಿ ಬರ್ತದೆ ಏನು ಅಂತ ಹೇಳಿ ಕಂಪ್ಲೀಟಾಗಿ ತೋರ್ಸೋಕೆ ಬರೋಂಗಿಲ್ಲ. ಆಮೇಲೆ ಸಣ್ಣ ಸಣ್ಣ ಲೈನನ್ನು ನಾವು ಲೈನಲ್ಲಿ ಬ್ಲರ್ ಬರ್ತದೆ, ಹಾಗಾಗಿ ನಾನು ಲೈವನ್ನು ಕಟ್ಟಿಂಗನ್ನು ಮತ್ತು ಸ್ಟಿಚಿಂಗನ್ನು ತೋರಿಸೋದಿಲ್ಲ ಅಂತ ಹೇಳಿದೆ. ಕಟ್ಟಿಂಗ್ ಕಾಣಿಸ್ಬೋದು, ಬಟ್ ಸ್ಟಿಚಿಂಗ್ ಕಾಣಿಸಲ್ಲ. ಈಗ 2 ಫೋಲ್ಡ್ ನಾನು ಅಲ್ಲಿನ ಕರೆಕ್ಟಾಗಿ ಎಡ್ಜನ್ನ ಸೇರಿಸಬೇಕು. ಯಾವಾಗಲಾದರೂ ನೀವು ಬ್ಲೌಸ್ ಕಟ್ ಮಾಡ್ತೀರಿ ಅಂದರೆ ಎಡ್ಜನ್ನ ಸೇರಿಸಿ ಲೈನಿಂಗನ್ನು ಕಟ್ ಮಾಡಬೇಕು. ಬಟ್ ನಮ್ಗೆ ಬಟ್ಟೆ ಕಡಿಮೆ ಬಂದಿರೋದ್ರಿಂದ 1 ಮೀಟ್ರ್ ಇದ್ರೆ ನೀವು ಅಂಚಂಚು ಸೇರಿಸ್ಕೊಂಡು ಕಟ್ ಮಾಡ್ಬೋದು. ಬಟ್ ನಮ್ಗೆ ಇಲ್ಲಿ ಸಾಕಾಗ್ತದೆ 80 ಅಂತ ಅನ್ನೋ ಕಾರಣಕ್ಕೋಸ್ಕರ ಈ ಥರ ನಾನು ಅರ್ಧಕ್ಕೆ ಫೋಲ್ಡನ್ನು ಮಾಡ್ಕೊಂಡೀನಿ. ನೋಡ್ತಿರ್ಬೋದು ನೀವು ಅಂಚು ಅಂಚು ಎಲ್ಲಿಗೆ ಸೇರದ ಅಂತ ಹೇಳಿ. ಸೊ ಈ ರೀತಿ ನಾವು ಫೋಲ್ಡನ್ನು ಮಾಡಿಕೊಂಡು ಈ ಕಡೆ ಕ್ಲೋಸ್ ಅದ, ಕ್ಲೋಸ್ ಭಾಗಕ್ಕೆ ನಾವು ಬ್ಯಾಕ್ ಸೈಡಿನ ಒಂದು ಫಸ್ಟ್ ಪಾರ್ಟನ್ನು ಈಗ ಮಾರ್ಕನ್ನು ಹಾಕೋಣ. ಕಂಪ್ಲೀಟಾಗಿ ವಿಡಿಯೋನ ನೋಡ್ಕೊಳ್ರಿ.
ನಿಧಾನವಾಗಾದರೂ ಪರವಾಗಿಲ್ಲ, ಬಟ್ ಕರೆಕ್ಟಾಗಿ ಕಲಿಬೇಕನ್ನೋದು ನಂದಷ್ಟೇ ಇಂಟೆನ್ಷನ್. ಈಗ ನಾನು ಮೆಜರ್ಮೆಂಟನ್ನು ಒಂದು ಬ್ಲೌಸನ್ನು ತೊಗೊಂಡಿದ್ದೀನಿ. ಹಾಗೆ ನೀವು ನಾನು ಯಾವ ರೀತಿ ಹೇಳ್ಕೊಡ್ತೀನಲ್ಲ, ಭಾಳ ಈಸಿಯಾಗಿನೇ ಹೇಳ್ಕೊಡ್ತೀನಿ. ಇದಕ್ಕಿಂತಲೂ ಇನ್ನೂ ಈಸಿಯಾಗಿ ಹೇಳ್ಕೊಡೋ ಅಂತಂದ್ರೆ ಕರನೇ ಯಾರಿಗೂ ಸಾಧ್ಯ ಇಲ್ಲ. ಸೊ ಆರಾಮಾಗಿನ ಕಲೀರಿ. ಆಮೇಲೆ ಲೆಂತಿ ಮಾಡಿ ಹಾಕ್ಲಿಕ್ಕೆ ಆಗೋದಿಲ್ಲ ವೀಡಿಯೋನ, ಯಾಕಂದ್ರೆ ಸಿಕ್ಕಾಪಟ್ಟೆ ಲೆಂತಿ ಆಯಿತು ಅಂತಂದ್ರೆ ವೀಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಭಾಳ ಟೈಮ್ ಹಿಡೀತದೆ. ಈಗ ನಾನು ಫಸ್ಟ್ ಮೆಜರ್ಮೆಂಟ್ ಬ್ಲೌಸನ್ನು ತೊಗೊಂಡಿದ್ದೀನಿ. ಅಂಚು ನೋಡ್ತಾ ಇರ್ಬೋದು ಯಾವ ಕಡೆ ಹೋಗ್ಯದ ಅಂತ ಹೇಳಿ, ಆ ಕಡೆ ಅಂಚದ. ಸೊ ನಾನು ಕರೆಕ್ಟಾಗಿ ಅಂದರೆ ಈ ಬ್ಲೌಸ್ ಎಷ್ಟು ಎದೆ ಸುತ್ತಳತೆ ಅದಪ್ಪ ಅಂತ ಹೇಳಿ ನೋಡಿಕೊಂಡು ಕರೆಕ್ಟಾಗಿ ಅದನ್ನು ಅಳತೆಗೆ ತಕ್ಕಂತೆಯೇ ಸೈಜ್ನ ತೊಗೊಳ್ಲಿಕ್ಕತ್ತೀನಿ. ಫಸ್ಟ್ ನಾವು ಕೆಳಗಡೆ ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಬಟ್ಟೆ ಬಂದಿರ್ತದೆ ಅಥವಾ ಕ್ರಾಸ್ ಆಗಿರ್ತದೆ ಅನ್ನೋ ಕಾರಣಕ್ಕೋಸ್ಕರ ಅದನ್ನು ನಾವೇನು ಮಾಡ್ತೀವಿ ಅಂದ್ರೆ ಸ್ಟ್ರೇಟಾಗಿ ಲೈನನ್ನು ಹಾಕ್ಕೊಂಡು ಅದಿಷ್ಟು ಬಟ್ಟೆಯನ್ನು ಕಟ್ ಮಾಡಿ ತೆಗಿಬೋದು ನಾವು. ಯಾರಿಗೆಲ್ಲ ವೀಡಿಯೋಸು ಲೈಕ್ ಆಗ್ಲಿಕ್ಕತ್ತವ, ಇಷ್ಟ ಆಗ್ಲಿಕ್ಕತ್ತವ, ಈ ಒಂದು ವೀಡಿಯೋಸು ನಿಮಗೆ ಹೆಲ್ಪ್ ಆಗ್ಲಿಕ್ಕತ್ತವ ಅಂತ ಅನಿಸಿದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ಒಂದು ವೀಡಿಯೋಸ್ಗಳು ಮಾತ್ರ ನಿಮಗೆ ಸೂಪರಾಗಿ ಸಿಗ್ತವೆ. ಹಾಗೆ ನಾನು ಹೇಳೋದಿಲ್ಲ ಇದೇ ರೀತಿ ನೀವು ಸ್ಕೇಲ್ಗಳನ್ನ ತೊಗೊಳ್ಬೇಕು, ಅದೇ ರೀತಿನ ಟೇಪ್ಗಳನ್ನ ತೊಗೊಳ್ಬೇಕು ಅಂತ ಹೇಳಿ. ನಿಮ್ಮ ಮನೆ ಒಳಗಿದ್ದರೆ ಹಳೇದು ಪರವಾಗಿಲ್ಲ, ಯಾವುದಾದ್ರೂ ಒಂದು ಸ್ಟೀಲ್ ಸ್ಕೇಲ್ ಇದ್ದರೂ ಕೂಡ ನೀವು ತೊಗೊಳ್ಬೋದು. ಈಗ ನಾನು ಒಂದು ಅರ್ಧ ಇಂಚಿಗೆ ಮಾರ್ಜಿನನ್ನು ಬಿಟ್ಟು ಬೇರೆ ನೋಡಿರಿ, ಇವಾಗ ನಾನು ಕಲರ್ನ ಬೇರೆ ತೊಗೊಂಡಿದ್ದೀನಿ. ನಿಮ್ಗೆ ಕನ್ಫ್ಯೂಸ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಒಂದು ಅರ್ಧ ಇಂಚಿಗೆ ಮಾರ್ಜಿನನ್ನು ಹಾಕ್ತಿರೋದು. ಇದು ವಿತ್ ಲೈನಿಂಗ್ ನಾನಿವಾಗ ಕಟ್ ಮಾಡ್ತಿರೋದು. ಫಸ್ಟ್ ಲೈನಿಂಗನ್ನು ಕಟ್ ಮಾಡ್ಕೊಳ್ತೇನೆ. ನಂತರದಲ್ಲಿ ನಾವೀಗ ನೋಡ್ಕೊಳ್ಳೋಣ ಬರ್ರಿ, ನಮ್ಗೆ ಹೈಟ್ ಎಷ್ಟು ಬಂದದ ಅಂದರೆ ಬ್ಯಾಕ್ ಸೈಡಿನ ಒಂದು ಉದ್ದ ಎಷ್ಟು ಬಂದಿದೆ ಅಂತ ಹೇಳಿ ನೋಡೋಣ. ಬ್ಯಾಕ್ ಸೈಡಿನ ಒಂದು ಅಳತೆ ನೋಡಿದಾಗ ನಮ್ಗೆ 14 ಅಂದರೆ 14ಕ್ಕೆ ತೋರಿಸ್ಲಿಕ್ಕತ್ತದ. ಅಂದ್ರೆ ಉದ್ದ ಹೈಟ್ ಬಂದು ನಮಗೆ 14 ಸೈಜ್ ತೋರಿಸ್ಲಿಕ್ಕತ್ತದ. ಆ ಒಂದು 14 ಸೈಜನ್ನು ನಾನು ಎಲ್ಲಿಂದ ಕೌಂಟ್ ಮಾಡ್ತೀನಿ ಅನ್ನೋದನ್ನು ನೋಡ್ಕೊಳ್ಳೋಣ. ಫಸ್ಟ್ ನಾನು ವಿತೌಟ್ ಲೈನಿಂಗ್ ಬ್ಲೌಸಲ್ಲೂ ಕೂಡ ತೋರಿಸಿದ್ದೀನಿ. ಸೇಮ್ ಆ್ಯಸ್ it ಈಸ್ನೇ ನೀವು ಇದರಲ್ಲೇ ಕಟ್ ಮಾಡೋದು. ಮೇಲಿನ ಲೈನ್ ಬಂದದೆಲ್ಲ ಬ್ಲೂ ಕಲರಿಂದ ಕೌಂಟ್ ಮಾಡಿರಿ, 14 ಅಲ್ಲಿಗೆ ಕರೆಕ್ಟಾಗಿ ಬರಬೇಕು. ಅಲ್ಲಿಂದ ಮೇಲ್ಗಡೆಗೆ ಬಂದು 14ಗೆ ನಾನು ಗೆರೆಯನ್ನು ಹಾಕ್ಕೊಂಡಿರೋದು. ಸ್ವಲ್ಪ ಏನೋ ಕ್ಯಾಮ್ರಾ ಅಲ್ಲಿವರೆಗೂ ರೀಚ್ ಆಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಆ ಕಡೆ ಈ ಕಡೆ ಮಾಡಿ ತೋರಿಸ್ತೀನಿ. 14ಗೆ ನಾವು ಒಂದು ಮಾರ್ಕನ್ನು ಹಾಕ್ಕೊಂಡಿದ್ದೀವಿ. ಈಗ ನಂತರದಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ 14 ಆದಮೇಲೆ ಈಗ ಇಲ್ಲಿಂದ ಸ್ಕೈ ಬ್ಲೂ ಕಲರಿಂದ ನಾನು 14 ಇಂಚನ್ನು ಏನು ಹಾಕ್ಕೊಂಡಿದ್ನಲ್ಲ, ಸೊ ಇನ್ನೊಂದು ಸರಿ ನಾನು ಕರೆಕ್ಟಾಗಿ ತೋರಿಸ್ಲಿಕ್ಕತ್ತೀನಿ, ನೋಡ್ಬೋದು. ಕನ್ಫ್ಯೂಸ್ ಆಗೋದಕ್ಕೆ ಹೋಗಬೇಡ್ರಿ. ಹಾಗಾಗಿ ನಾನು ಭಾಳ ಅಂದ್ರೆ ಭಾಳ ನಿಧಾನವಾಗಿನ ನಿಮ್ಗೆ ಈಸಿ ಆಗಲಿ ಅನ್ನೋ ಕಾರಣಕ್ಕೆ ತೋರಿಸ್ಲಿಕ್ಕತ್ತೀನಿ. 14ಗೆ ಬಂದು ಲೈನನ್ನು ಹಾಕ್ಕೊಂಡಿದ್ದೀನಿ. ಸೊ ಅದರ ಒಂದು ಸ್ಟ್ರೇಟಾಗಿ ಇನ್ನೊಂದು ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ ಮತ್ತೆ ಒಂದು 14 ಲೈನನ್ನು ಅಲ್ಲಿಗೆ ಕರೆಕ್ಟಾಗಿ ಹೈಟ್ಗೆ ಕರೆಕ್ಟಾಗಿ ತೊಗೊಳ್ರಿ, ಹೆಚ್ಚು ಕಡಿಮೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅಷ್ಟೆ. ಇನ್ನು ಮೇಲ್ಗಡೆ ಮತ್ತೆ 14 ಇಂಚ್ ಆದಮೇಲೆ ಒಂದು ಅರ್ಧ ಇಂಚು ಮಾರ್ಜಿನನ್ನು ತೊಗೋಣ. ಸೊ ಮಿಡ್ಲಲ್ಲೂ ಕೂಡ ನೋಡ್ತಿರ್ಬೋದು 14 ಇಂಚೇ ಬಂದಿದೆ. ಡೇ ಬೈ ಡೇ ಒಂದೊಂದೇ ಪಾರ್ಟು ಕಟ್ಟಿಂಗು ಸ್ಟಿಚಿಂಗು ಬರ್ತಾ ಇರ್ತವೆ. ಸೊ ನೀವು ಯಾಕೆ ಇನ್ನು ಫ್ರಂಟ್ ಯಾವಾಗ ತೋರಿಸ್ತೀರಿ ಏನು ಅಂತ ಹೇಳಿ ಕನ್ಫ್ಯೂಸ್ ಆಗ್ಲಿಕ್ಕೆ ಹೋಗಬೇಡ್ರಿ. ಈ ಒಂದು ವೀಡಿಯೋ ನೀವು ಕಂಪ್ಲೀಟಾಗಿ ನೋಡಿ. ಸೊ ನೆಕ್ಸ್ಟ್ ಒಂದು ವೀಡಿಯೋನ ನಾನು ಮತ್ತು ಫ್ರಂಟ್ ಪಾರ್ಟು ಮತ್ತು ಸ್ಲೀವ್ಸು ಎಲ್ಲ ಹೇಳ್ಕೊಡ್ತೀನಿ. ಈಗ 14 ಇಂಚು ಬ್ಲೂ ಕಲರ್ ದಾರದ, ಅಂದರೆ ಬ್ಲೂ ಕಲರ್ ನಾವೆಲ್ಲಿ ಮಾರ್ಕ್ ಹಾಕಿದ್ವಲ್ಲ ಮಾರ್ಕರಿಂದ, ಅಲ್ಲಿಂದ ಈಗ ನೋಡಿ ಕರೆಕ್ಟಾಗಿ ಎಲ್ಲಿಂದ ನಾನು ಎಲ್ಲಿಗೆ ಜಾಯಿಂಟ್ ಮಾಡ್ಕೊಳ್ಳಿಕತ್ತೇನೆ ಅನ್ನೋದನ್ನು ನೋಡ್ಕೊಳ್ರಿ. ಕೆಳಗಡೆ ಲೈನ್ ಏನದ ಅಲ್ಲ ಅಲ್ಲಿಂದ ಕೌಂಟ್ ಆಗ್ತದೆ. ಈಗ ನಾವು ಬ್ಯಾಕ್ ಸೈಡಿನ ಒಂದು ನೆಕ್ ಪಾರ್ಟನ್ನು ಹಾಕೋಣ. ನೀವು ಕಾಮನ್ನಾಗಿ ಹಾಕ್ತೀನಿ ಅಂತಂದ್ರೂ ಕೂಡ ಅದನ್ನು ನಿಮ್ಗೆ ತೋರಿಸ್ಕೊಟ್ಟೇನಿ ಹೆಂಗೆ ಹಾಕಬೇಕು ಅನ್ನೋದನ್ನು. ನಾನು ಹೆಚ್ಚಾಗಿ ಏನು ಮಾಡ್ತೀನಿ ಅಂದ್ರೆ ಬ್ಲೌಸ್ನ ಇಟ್ಟೆ ಕಟ್ಟಿಂಗನ್ನು ಮಾಡೋದು, ಮಾರ್ಕನ್ನು ಹಾಕ್ಕೊಳ್ಳೋದು, ಬ್ಯಾಕ್ ಸೈಡ್ನ ಒಂದು ನೆಕ್ಕನ್ನು. ಇನ್ನೂ ಕನ್ಫ್ಯೂಸ್ ಆಗ್ತದೆ ಅಂದರೆ ಈಗ ನೋಡಿರಿ ಪಟ್ಟಿ ಎಷ್ಟು ಬಂದದಂದ್ರೆ 3.5ಗೆ ನಮಗಿಲ್ಲಿ ಪಟ್ಟಿ ತೋರಿಸ್ತಾ ಇದೆ. 3.5 ಮೇಲೆ ಒಂದು 2 ಗೆರೆ, ಓಕೆ, ಒಂದು ಗೆರೆ ಅಥವಾ 2 ಗೆರೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ನಡೀತದೆ. ಅಲ್ಲಿಗೆ ನಾನು ಬ್ಲೂ ಕಲರ್ ಮಾರ್ಜಿನ್ಗೆ ಕರೆಕ್ಟಾಗಿ ಅದನ್ನು 3.5 ಮೇಲೆ 2 ಗೆರೆಗೆ ಇಡ್ತೀನಿ. ಅಲ್ಲಿಗೆ ಒಂದು ಮಾರ್ಕನ್ನು ಹಾಕೋಣ. ನೀವು ಕೇಳ್ಬೋದು ಮಾರ್ಜಿನನ್ನು ಬಿಡೋದಿಲ್ವಾ ಅಂತ ಹೇಳಿ, ಬೇಕಿದ್ರೆ ಒಂದು 1/4 ಇಂಚು ಮಾರ್ಜಿನನ್ನು ಕೂಡ ಮೇಲ್ಗಡೆಗೆ ಬಿಟ್ಕೊಳ್ಬೋದು. ಮೇಲ್ಗಡೆಗೆ ಕಟ್ ಮಾಡಬೇಕು, ಕೆಳಗಡೆ ಕಟ್ ಮಾಡಬೇಡಿ. ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ನಮ್ಗೆ ಕಟಿಂಗ್ ಒಳಗೆ ಇದನ್ನಾದ್ರೂ ಕೂಡ ಏನೂ ಆಗೋದಿಲ್ಲ. ಯಾಕಂದ್ರೆ ಹೆಚ್ಚಾಗಿ ಈಗಿನ ಒಂದು ಟ್ರೆಂಡ್ ಒಳಗೆ ಡೀಪಾಗಿನ ಬ್ರಾಡಾಗಿ ಅಂದರೆ ಹಾಕ್ಕೊಳ್ಳಿಕ್ಕೆ ಇಷ್ಟಪಡ್ತಾರೆ ಬ್ಲೌಸ್ನ. ಸೊ ನಾನು ಕರೆಕ್ಟಾಗಿ ಈಗ ಮೇಲಿ ಲೈನ್ಗೆ ಇದನ್ನು ಜಾಯಿಂಟ್ ಮಾಡ್ತೀನಿ. ಜಾಯಿಂಟ್ ಮಾಡಿ ನೆಕ್ನ ಯಾವಾಗಲೂ ಸ್ಟ್ರೇಟಾಗಿ ಇಡಬಾರ್ದು, ಅಂದರೆ ಭುಜ ಏನು ಬರುತ್ತಲ್ಲ ಶೋಲ್ಡರ್ ಯಾವತ್ತೂ ನಾವು ಸ್ಟ್ರೇಟಾಗಿ ಇಡೋದಕ್ಕೆ ಹೋಗಬಾರ್ದು. ಸ್ವಲ್ಪ ನಮಗೆ ಮೇಲ್ಗಡೆ ಸ್ವಲ್ಪ ಒಳಗಡೆ ತೊಗೊಂಡು ಕರೆಕ್ಟಾಗಿ ಎರಡು ಕಾಲು ಅಷ್ಟೇ, ನಮಗೆ ಜಾಸ್ತಿ ಬರೋದಿಲ್ಲ ಹೆಚ್ಚಾಗಿ. ಯಾಕಂದರೆ ಇವ್ರದ್ದು ಏನಂದ್ರೆ ಸೈಜ್ ಭಾಳ ಏನು ದೊಡ್ಡ ಸೈಜ್ ಏನಲ್ಲ, ನಾರ್ಮಲ್ ಸೈಜೇ. ಸೊ ಸೈಜ್ ಎಷ್ಟು ಬರ್ತದೆ ಅಂತ ಹೇಳಿ ಮುಂದಿನ ಒಂದು ನಾನು ವೀಡಿಯೋ ಒಳಗೆ ಹೇಳ್ತೀನಿ. ಬ್ಯಾಕ್ ಸೈಡಿನ ಒಂದು ನೆಕ್ಕನ್ನು ಕರೆಕ್ಟಾಗಿ ನೋಡ್ಕೊಳ್ರಿ.
2 ಅಥವಾ 2.25 ಜಾಸ್ತಿ ಆಗ್ತದೆ. ಇಲ್ಲಿ ನಾನು ತೊಗೊಂಡಿರುವಂಥದ್ದು ಬರೀ 2 ಇಂಚಿಗೆ ಮಾತ್ರ ತೊಗೊಂಡಿರೋದು. ಇನ್ನು ನಾವು ನೆಕ್ಕನ್ನು ಹಾಕ್ಕೊಂಡ ನಂತರ ಈಗ ಶೋಲ್ಡರ್ ಹೆಂಗೆ ಹಾಕ್ಕೊಳ್ಳೋದು, ಶೋಲ್ಡರ್ನು ಕೂಡ ನಿಮ್ಗೆ ನಾನು ಅಂದರೆ ನಾರ್ಮಲ್ ಬ್ಲೌಸಲ್ಲಿ ಆ ರೀತಿ ಹಾಕ್ಕೊಳಕ್ಕೆ ಹೋಗಬಾರ್ದು. ಈಗ ನೋಡಿರಿ, ಈ ರೀತಿ ಸ್ವಲ್ಪ ನಮಗೆ ಬಗ್ಗಿಸ್ದಂಗೆ ಮಾಡಿದಾಗ ಕರೆಕ್ಟಾಗಿ ಬರುತ್ತೆ. ಕೆಳಗಡೆನೂ ಕೂಡ ನೋಡ್ಕೋಬೇಕು ನೀವು, ಎಲ್ಲೂ ಕನ್ಫ್ಯೂಸ್ ಆಗೋದಕ್ಕೆ ಹೋಗಬೇಡ್ರಿ, ಆ ಕಡೆ ಈ ಕಡೆ ಬಟ್ಟೆ ಹೋಗಬಾರ್ದಷ್ಟೇ. ಇನ್ನು ನಮಗೆ ಶೋಲ್ಡರ್ ಎಷ್ಟು ಬಂದದ ಅಂತ ಹೇಳಿ ನೀವು ಈ ರೀತಿಯೂ ಕೂಡ ಅಳೆದು ನೋಡ್ಬೋದು. 3 ಇಂಚಿಗೆ ನಮ್ಗೆ ಶೋಲ್ಡರ್ ತೋರಿಸ್ಲಿಕ್ಕತ್ತದ. ಈಗ ನಾವು ಈ ಕಡೆ ನೋಡಿದಾಗ 3 ಇಂಚಿಗೆ 2 ಗೆರೆ ಕಡಿಮೆ ತೋರಿಸ್ತಾ ಇದೆ. ಓಕೆ, ಎಲ್ಲಿಂದ ಹಿಡಿಯೋದು ಅಂತ ಹೇಳಿ ಫಸ್ಟ್ ನೋಡ್ಕೋಣ. ಈಗ ನಾವು ಎಲ್ಲಿಗೆ ಮಾರ್ಕ್ ಹಾಕಿದ್ವಿ ಅಲ್ಲಿಗೆ ಒಂದು ಫಸ್ಟ್ ನಾನು ಕರೆಕ್ಟಾಗಿ ಇದನ್ನು ನಿಮ್ಗೆ ಕಾಣಿಸೋ ಹಾಗೆ ಹೈಲೈಟನ್ನು ಮಾಡ್ತೇನೆ. ಇದು ಬ್ರಾಡ್ ಆಗಿರೋಂಥ ಬ್ಯಾಕ್ ನೆಕ್ ಅಲ್ಲ, ಸುಮ್ಮನೆ ಒಂದು ನಾರ್ಮಲಾಗಿ ರೌಂಡ್ ಅಷ್ಟೇ ಬಂದದ. ಇಲ್ಲಿ ಮೇನ್ ಪಾಯಿಂಟ್ ಬಂದಿರೋಂಥದ್ದು ಇಲ್ಲಿಗದ. ಸೊ ಅಲ್ಲಿಂದ ನೋಡ್ರಿ, ಈಗ 2.5 ಮೇಲೆ 2 ಪಾಯಿಂಟನ್ನು, 2.5 ಮೇಲೆ 2 ಪಾಯಿಂಟ್ ಬಂದದ. ಅಲ್ಲಿಗೆ ನಾನು ಒಂದು ಗೆರೆನ ಹಾಕ್ಕೊಳ್ತೀನಿ. ನಂತರ ಒಂದು ಅರ್ಧ ಇಂಚಿಗೆ ನಮ್ಗೆ ಸ್ಲೀವ್ಸ್ ಅಟ್ಯಾಚ್ ಮಾಡಲಿಕ್ಕೋಸ್ಕರ ಅರ್ಧ ಇಂಚು ಮಾರ್ಜಿನನ್ನು ನಾವು ಹಾಕೋಣ. ಇದನ್ನು ಹಾಕ್ಕೊಳ್ಳೇಬೇಕು ಪ್ರತಿ ಬ್ಲೌಸಿಗೂ, with lining without lining any ಬ್ಲೌಸಿಗೂ ನೀವು ಈ ಒಂದು ಮಾರ್ಜಿನನ್ನು ಮಸ್ಟ್ ಆ್ಯಂಡ್ should ಹಾಕ್ಕೊಳ್ಳೇಬೇಕು. ಈಗ ನಂತರದಲ್ಲಿ ನಾವು ಅಳತೆಯನ್ನು ನಾವು ಎಲ್ಲಿಂದ ಕೌಂಟ್ ಮಾಡಬೇಕು ಅಂದರೆ ಬ್ಲೂ ಲೈನ್ ಏನು ಬಂದದಲ್ಲ ಮೇಲ್ಗಡೆ, ಆ ಒಂದು ಲೈನಿಂದನೇ ಅಳತೆ ಸ್ಟಾರ್ಟ್ ಆಗ್ತದೆ. ಕನ್ಫ್ಯೂಸ್ ಆಗಬೇಡ್ರಿ, ಅಲ್ಲಿಂದನೇ ಕೌಂಟನ್ನು ಮಾಡಬೇಕು. ಈಗ ಕರೆಕ್ಟಾಗಿ ನಮಗೆ ಫಿಟ್ಟಿಂಗ್ ಲೈನ್ ಎಲ್ಲಿ ಬಂದದ ಅಂತ ಹೇಳಿ ನೋಡ್ಕೊಳ್ರಿ. ಅಂದರೆ ಎಷ್ಟು ಬಂದದ ಅಂತ ಅನ್ನುವಂಥದ್ದು ನಮಗೆ ಬ್ಯಾಕ್ ಸೈಡಿನ ಒಂದು ಮೇಜರ್ಮೆಂಟು ಸಿಕ್ಬಿಡ್ತದೆ. ಫಿಟ್ಟಿಂಗ್ ಲೈನಿಗೆ ನಾನು ಒಂದು ಪಾಯಿಂಟನ್ನು ಹಾಕ್ಕೊಳ್ತೀನಿ. ನೀವು ಒಂದು 1/4 ಇಂಚು ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಳ್ಳೇಬೇಕಾಗ್ತದೆ. ಇದಕ್ಕೆ ಅಷ್ಟಕ್ಕೆ ನಾವು ಕಟಿಂಗ್ ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ, ಯಾಕಂದರೆ ಸ್ಟಿಚಿಂಗ್ ಒಳಗೆ ಸ್ವಲ್ಪ ಅಥವಾ ಕ್ರಾಸ್ ಬಂದಿರ್ಬೋದು, ಸ್ವಲ್ಪ ಹೆಚ್ಚು ಕಡಿಮೆ ಬಂದಿರ್ಬೋದು. ಒಂದು ಸ್ವಲ್ಪ ಒಂದು ಅರ್ಧ ಇಂಚಾದರೂ ನೀವು ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ರಿ. ಇನ್ನು ಸ್ಲೀವ್ಸ್ದು ಲೈನು, ಸ್ಟಿಚಿಂಗ್ ಲೈನಿಗೆ ಒಂದು ಗೆರೆ ಹಾಕ್ಕೊಂಡಿದ್ದೀನಿ. ಸ್ಟಿಚಿಂಗ್ ಲೈನ್ ಮೇಲೆ ಒಂದು ಅರ್ಧ ಇಂಚಿಗೆ ಇನ್ನೊಂದು ಗೆರೆನ ಹಾಕ್ಕೊಂಡಿರೋದು. ಈ ರೀತಿ ಜೋಡಿಸ್ಕೊಂಡು ನೋಡಿ, ನಾನು ಇದೇ ಲೈನ್ಗೆ ಜೋಡಿಸ್ಕೊಂಡಿರೋದು.
ಪಕ್ಕ ನೀವು ಮನೆಯಲ್ಲೇ ನಾವು ಸ್ಟಿಚಿಂಗನ್ನು ಕಲಿಬೋದು ಆರಾಮಾಗಿ, ಅಷ್ಟು ಈಸಿಯಾಗಿ ಹೇಳ್ಕೊಡ್ಲಿಕ್ಕತ್ತೀನಿ. ಎಲ್ಲ ಕಡೆಗಿಂದನೂ ನಾವು ಕರೆಕ್ಟಾಗಿ ನೀಟಾಗಿ ಮಾಡ್ಕೊಳ್ತಾನೆ ಇರಬೇಕು. ಇವಾಗ ನಾನು ಆರ್ಮ್ ಹೋಲನ್ನು ನೋಡಿರಿ, ಈ ರೀತಿ ಬೆರಳ ಸಹಾಯದಿಂದ ನಾವು ಕರೆಕ್ಟಾಗಿ ಒಂದು ಫಿಟ್ಟಿಂಗ್ ಅಂದರೆ ನಾವೇನು ಸ್ಟಿಚಿಂಗ್ ಲೈನಿಂದ ಒಂದು ಅರ್ಧ ಇಂಚು ಮುಂದೆ ಬೆರಳಿಡ್ತಾ ಇಲ್ಲಿ ಕರೆಕ್ಟಾಗಿ ನಾವು ಈ ಒಂದು ನೆಕ್ ಏನಿರುತ್ತಲ್ಲ ಅದನ್ನು ಕರೆಕ್ಟಾಗಿ ನಾವು ನೋಡ್ತಾ ಇರಬೇಕು. ಹಿಂದೆ ಮುಂದೆ ಆಗ್ತದೆ, ಅದನ್ನು ಕೂಡ ಹಿಡಿದು ನಾವು ಈ ರೀತಿ ಮಾರ್ಕ್ನ ಹಾಕ್ತಾ ಬಂದ್ವಿ ಅಂದರೆ ಕ್ಲೋಸಾಗಿ ನಮ್ಗೆ ಆಲ್ಮೋಸ್ಟಾಗಿ ಒಂದು ಆರ್ಮ್ ಹೋಲ್ ರೌಂಡು ನೀಟಾಗಿ ಸಿಕ್ಬಿಡ್ತದೆ. ಇಲ್ಲಿ ಯಾವುದನ್ನು ನಮಗೆ ಹೆಚ್ಚು ಕಡಿಮೆ ಕೌಂಟ್ ಮಾಡಬೇಕು, ಇಲ್ಲಿ ಯಾವ ರೀತಿ ನಾವು ಲೆಕ್ಕಾಚಾರ ಮಾಡಬೇಕು, ಎಷ್ಟು ಕೂಡಿಸ್ಬೇಕು ಅಂತ ಕನ್ಫ್ಯೂಸ್ ಇರಲ್ಲ. ಈ ರೀತಿ ನಾವು ಹಾಕ್ಕೊಳ್ಬಾರ್ದು, ಯಾಕಂದರೆ ಅದು ನಮಗೆ ಬರುವಂಥದ್ದು ಫಿಟ್ಟಿಂಗ್ ಲೈನು. ಸೊ ನಾವು ಈಗ ಫಿಟ್ಟಿಂಗ್ ಲೈನ್ ಬರುವಂಥದ್ದು ಮೇಲ್ಗಡೆ ಬರುತ್ತೆ. ಫಿಟ್ಟಿಂಗ್ ಲೈನಿಗೆ ಕರೆಕ್ಟಾಗಿ ನಾವು ಮಾರ್ಜಿನನ್ನು ಹಾಕ್ಕೊಳ್ಬೇಕು ಅಂದರೆ ಈಗ ನೋಡಿರಿ, ಟರ್ನನ್ನು ನಾನು ಇಲ್ಲಿಗೆ ತೊಗೊಳ್ತೀನಿ. ನಾವು ಇಲ್ಲಿಗೆ ಟರ್ನ ಸ್ಟಿಚ್ಚಿಂಗನ್ನು ತೊಗೊಂಡಾಗ ನಮಗೆ ಕೆಳಗಡೆ ಸ್ಟಿಚ್ಚಿಂಗು ಕೆಳಗಡೆ ಬರುತ್ತೆ. ಓಕೆ, ಈಗ ನಮ್ಗೆ ಮಾರ್ಜಿನ್ ಲೈನ್ ಇದು, ಇನ್ನು ಸ್ಟಿಚ್ಚಿಂಗ್ ಲೈನ್ ಬರುವಂಥದ್ದು ಕೆಳಗಡೆ. ಈಗ ನಮ್ಗೆ ನೆಕ್ಕಿನ ಒಂದು ಪಾರ್ಟ್ನ ಮಾರ್ಕ್ ಹಾಕೋದನ್ನು ನೋಡಿದ್ವಿ. ಆರ್ಮ್ ಹೋಲ್ ಕೂಡ ಆಯಿತು, ಶೋಲ್ಡರ್ ಆಯಿತು, ಕೆಳಗಡೆದ್ದು ಲೆಂತ್ ಕೂಡ ನಮ್ಗೆ ಸೈಜು ಸಿಕ್ತು. ಇನ್ನು ಉಳಿದಿರುವಂಥದ್ದು ಫಿಟ್ಟಿಂಗ್ ಲೈನು. ಸೊ ಫಿಟ್ಟಿಂಗ್ ಯಾವ ರೀತಿ ಹಾಕೋದನ್ನು ನೋಡೋಣಂತ. ಈಗ ನಾನು ಮತ್ತೆ ಬ್ಲೌಸನ್ನು ಹಾಕ್ಕೊಳ್ತಿದ್ದೀನಿ. ಕರೆಕ್ಟಾಗಿ ನಮಗೆ ಸೈಜು ಸಿಗಬೇಕು ಅಂತಂದರೆ ಬ್ಲೌಸ್ನ ಅಳತೆ ನೀವು ಈ ರೀತಿಯೂ ಮಾಡಿ ತೊಗೊಳ್ಬೋದು. ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಸಮವಾಗಿ ಎಲ್ಲಿ ಬಂದದಂತ ಹೇಳಿ ನೀವು ಈ ರೀತಿಯೂ ತೊಗೊಳ್ಬೋದು. ಇಲ್ಲಿ ನಮಗೆ ಕರೆಕ್ಟಾಗಿ 9, ಸ್ವಲ್ಪ ನಾವು ಜಗ್ಗದಾಗ ಗೊತ್ತಾಗುತ್ತೆ, 9ಕ್ಕೆ ನಮಗೆ ಸೈಜು ರೆಡಿ ಸೈಜ್ ಸಿಗ್ತಾ ಇರೋಂಥದ್ದು. ಸೀಮ್ ಲೈನ್, ಸೀಮ್ ಸ್ಟಿಚಿಂಗ್ ನಮಗೆ ಸಿಗ್ತಾ ಇರೋಂಥದ್ದು 9ಗೆ. ಈಗ ನಾನು ಕರೆಕ್ಟಾಗಿ ಆರ್ಮ್ ಹೋಲನ್ನು ಒಂದು ಅಂದರೆ ಕಂಕುಳದ ಸುತ್ತಳತೆಯಿಂದ ಇಲ್ಲಿಗೆ ತೊಗೊಂಡಾಗ 10 ಇಂಚು ಬರ್ತಾ ಇದೆ. ಈಗ ನೋಡೋಣ, ನಮಗೆ ಇಲ್ಲಿಂದ ಹಿಡಿದಾಗ 9 ಇಂಚು ಎದೆ ಸುತ್ತಳತೆ ಬರ್ತಾ ಇರುವಂಥದ್ದು ಬ್ಯಾಕ್ ಸೈಡು 9 ಇಂಚಿಗೆ. ಓಕೆ, ಇನ್ನು ಕರೆಕ್ಟಾಗಿ ಕ್ರಾಸಾಗಿ ಹಿಡಿದಾಗ, ಇನ್ನು ನಾವು ಕ್ರಾಸಾಗಿ ಹಿಡಿತೀವಿ ಅಂದರೆ ಕೆಳಗಡೆ ಲೈನ್ಗೆ ಹಿಡಿಬೇಕು, ಮೇಲ್ಗಡೆ ಲೈನ್ಗೆ ಕೌಂಟ್ ಮಾಡಬಾರ್ದು. ಸ್ಟಿಚಿಂಗ್ ಬರೋದು ಅಲ್ಲಿಗೆ ಅಲ್ವಾ, ಯಾಕಂದರೆ ನಾವು ರೆಡಿ ಸೈಜ್ ಬ್ಲೌಸ್ನೇ ಮೆಜರ್ಮೆಂಟ್ನ ತೊಗೊಂಡಿದ್ದು. ಈಗ ಇಲ್ಲಿಗೆ ಕೆಳಗಡೆ ಲೈನು ನೋಡಿ ಕರೆಕ್ಟಾಗಿ 10 ಬರ್ತಾ ಇದೆ. ಅಂದರೆ ಈ ಬ್ಲೌಸು ಫಿಟ್ಟಿಂಗು ಪರ್ಫೆಕ್ಟ್ ಆಗಿದೆ. ಎಲ್ಲೂ ಕೂಡ ನಿಮಗೆ ಈ ಥರ ಬಂತು ಅಂದರೆ ಎಲ್ಲೂ ಮಿಸ್ಟೇಕ್ ಬರಲ್ಲ, ನೀಟಾಗಿ ಬರುತ್ತೆ.
ಇನ್ನು ನೀವು ಈ ಥರ ನಾವು ರೌಂಡ್ ಫುಲ್ ಹಿಡಿತೀವಂದ್ರೂ ಕೂಡ ಹಿಡಿಬೋದು. ಈಗ ನೋಡಿ, ನಮ್ಗೆ ಉಕ್ಸದ ಮನೆ ಏನಿದೆ ಅಲ್ಲ, ಅಲ್ಲಿಂದ ಒಂದು ಕಾಲು ಭಾಗದಷ್ಟು ನಾವು ಲೆಕ್ಕನ ಹಿಡಿಬಾರ್ದು. ಸೊ ಅಲ್ಲಿಂದ ಒಂದು ರೌಂಡನ್ನು ನಾವು ಅಳತೆನ ತಗೋಣ. ಆವಾಗ ನಿಮ್ಗೆ ಕರೆಕ್ಟಾಗಿ ಅಳತೆ ಆ ರೀತಿಯೂ ಕೂಡ ನೀವು ಅಳತೆಯನ್ನು ಮಾಡ್ಕೊಳ್ಬೋದು. ಈಗ ನಮ್ಗೆ ಕರೆಕ್ಟಾಗಿ ರೌಂಡ್ ಅಳತೆ ಸಿಗ್ತಾ ಇರುವಂಥದ್ದು 30 ಸೈಜ್ ನಮ್ಮ ಒಂದು ಸೊಂಟದ ಸುತ್ತಳತೆ ವೇಸ್ಟ್ ಸೈಜ್ ಬರ್ತಾ ಇರುವಂಥದ್ದು 30 ಸೈಜ್ಗೆ ಬರ್ತಾ ಇದೆ. ಈ ಒಂದು 30 ಸೈಜನ್ನು ನಾಲ್ಕು ಭಾಗವಾಗಿ ನಾವು ಈ ರೀತಿ ಡಿವೈಡನ್ನು ಮಾಡಬೇಕು. ನೋಡಿ, 4 ಭಾಗ ಮಾಡಿಕೊಂಡು ಇವಾಗ ಎಷ್ಟಕ್ಕೆ ಬರುತ್ತೆ ಅನ್ನೋದನ್ನು ಕೌಂಟ್ ಮಾಡೋಣ. ನೋಡಿ, ಕರೆಕ್ಟಾಗಿ 4 ಭಾಗ ಮಾಡಿದಾಗ 7.5ಗೆ ನಮಗೆ ಬ್ಯಾಕ್ ಸೈಡಿನ ಪಾರ್ಟು ಸಿಗುತ್ತೆ. ಸೊ ಫ್ರಂಟು ಕೂಡ ನೀವು 7.5ಯನ್ನೇ ನೀವು ಹಾಕ್ಕೊಳ್ಬೋದು. 7.5ಗೆ ಫಿಟ್ಟಿಂಗ್ ಲೈನ್ ಬರುತ್ತೆ, ಅಂದರೆ ಸೀಮ್ ಲೈನು. Then 1 ಇಂಚಿನಷ್ಟು ನಮಗೆ ಸ್ಟಿಚಿಂಗಲ್ಲಿ ಹೋಗುತ್ತೆ. ಇನ್ನು 2 ಇಂಚು ಮಾರ್ಜಿನು ಕಂಪ್ಲೀಟ್ ಆಯಿತು ನಮ್ಮ ಒಂದು ಲೈನಿಂಗ್ ಅಷ್ಟೇ. ಇವಾಗ ಈಗ ಈ ಒಂದು ಫಿಟ್ಟಿಂಗ್ ಲೈನಿಂದ ಕರೆಕ್ಟಾಗಿ ಮಾರ್ಜಿನು 2 ಇಂಚಿಗೆ ನಾನು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಒಳಗೆ ನಾನು ಲೈನಿಂಗ್ನ ಒಂದು ಮಾರ್ಕನ್ನು ತೋರಿಸಿದ್ದೀನಿ. ಲೈನಿಂಗ್ ಕಟಿಂಗ್ ಆಯಿತು ಅಂದರೆ ಬಹಳ ಈಸಿ, ನಾವು ಮೇಲುಗಡೆ ಫ್ಯಾಬ್ರಿಕ್ ಮೇನ್ ಫ್ಯಾಬ್ರಿಕನ್ನು ಕಟಿಂಗ್ ಮಾಡ್ಕೊಳ್ಳೋದು. ಈಗ ಸೀಮ್ ಲೈನನ್ನು ನಾವು ಕರೆಕ್ಟಾಗಿ ಅಳತೆಗೆ ಮಾರ್ಕನ್ನು ಹಾಕೋಣ. ಸೊ 2 ಇಂಚು ಮಾರ್ಜಿನು. ನಿಮ್ಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಲಿಕ್ಕತ್ತದಂದ್ರೆ ನೀವು ಜಾಸ್ತಿನೂ ತೊಗೊಳ್ಬೋದು. ಇಲ್ಲ ಫಿಟ್ಟಿಂಗ್ ಕರೆಕ್ಟೇ ಇದೆ, ಒಳಗಡೆ ಬಟ್ಟೆ ಜಾಸ್ತಿ ಫೋಲ್ಡ್ ಆಗ್ತದಂದ್ರೆ 1.5 ಇಂಚು ಕೂಡ ನೀವು ಕೌಂಟ್ ಮಾಡಿ ತೊಗೊಳ್ಬೋದು. ಈಗ ನಾವು ಕಟ್ಟಿಂಗನ್ನು ಮಾಡ್ಕೊಳ್ಳೋಣ. ಬರೀ ಕಟ್ಟಿಂಗ್ ನಾನು ಎಲ್ಲಿ ಮಾಡ್ತಾಯಿದ್ದೀನಿ ಅಂತ ಕರೆಕ್ಟಾಗಿ ನೋಡ್ಕೊಳ್ರಿ. ಮಾರ್ಕನ್ನು ಹಾಕ್ಕೊಂಡಿದ್ವಿ. ಮೇಲ್ಗಡೆ ಸ್ವಲ್ಪ ಒಂದು 1/4 ಇಂಚು ಸ್ವಲ್ಪ ಒಳಗಡೆ ನಾವು ಕಟ್ಟಿಂಗನ್ನು ಮಾಡ್ಕೊಳ್ಳೋಣ. ಯಾಕಂದರೆ ಶೋಲ್ಡರ್ ಇಳಿಯುತ್ತೆ ಅಂತ ಅಂತೀರಲ್ವ, ಹಾಗಾಗಿ ಈ ರೀತಿ ನಾವು ಒಳಗಡೆ ಕಟ್ಟಿಂಗ್ ಮಾಡ್ಕೊಂಡ್ವಿ ಅಂದರೆ ಶೋಲ್ಡರ್ ಡೌನ್ ಇರಬೇಕು, ಅವಾಗ ಇಳಿಯೋದಿಲ್ಲ ಬ್ಲೌಸ್ಗಳು.
ಸೊ ನೆಕ್ಸ್ಟ್ ವಿಡಿಯೋ ಒಳಗೆ ಫ್ರಂಟ್ ಕಟಿಂಗ್ ಬರುತ್ತೆ, ವೇಟ್ ಮಾಡ್ತಾಯಿರಿ. ಬಾಯ್ ಎಲ್ರಿಗೂ.